ಆಪಾದನೆ ಮಾಡ್ತಾರೆ ಅಂಥೇಳಿ ಅವರು ಮನಸ್ಸು ನೋವ್ಕೊಂಡಿದ್ದಾರೆ. ನಾನು ಇಷ್ಟು ಕಷ್ಟಪಟ್ಟು ನಾನು ದುಡ್ದಿದ್ದೀನಿ ಸಮಾಜಕ್ಕೋಸ್ಕರ, ಆದರೂ ಸಹ ನನ್ನ ಮೇಲೆ ಸುಳ್ಳು ಆಪಾದನೆ ಮಾಡ್ತಾ ಇದ್ದಾರೆ ಅಂಥೇಳಿ ಅವ್ರ ಮನಸ್ಸು ಸ್ವಲ್ಪ ನೋವಿದೆ, ನೋವು ಮಾಡ್ಕೊಂಡಿದ್ದಾರೆ. ಅವ್ರು ಯಾವುದು ಲಂಚ ತಿಂದಿಲ್ಲ, ಯಾವುದು ಫ್ರಾಡ್ ಮಾಡಿಲ್ಲ, ಯಾವುದು ಜಾಗ ಹೊಡೆದಿಲ್ಲ, ಯಾರ್ದು ಸೊತ್ತು ಹೊಡೆದಿಲ್ಲ. ಅವರು ಕುಲಂಕುಷಗಾಗಿ ಅವ್ರದ್ದು ದುಡ್ಡಲ್ಲಿ, ಅವ್ರ ದುಡಿಮೆಯಲ್ಲಿ ಅವ್ರದ್ದು ಆರಾಮಾಗಿ ಅವರು ಬೇರೆಯವರಿಗೆ ಅನುಕೂಲ ಮಾಡಿಕೊಂಡು ಸಹಾಯ ಮಾಡಿಕೊಂಡು ಬರ್ತಾ ಇದ್ದಾರೆ. ಅಂಜುಮನೆ ದಾರುಲ್ ಹುದಾ ಅಧ್ಯಕ್ಷರಾಗಿದ್ದೇನೆ, ಇವರು ಕಾರ್ಯದರ್ಶಿಗಳಾಗಿದ್ದಾರೆ. ಚಿತ್ರದುರ್ಗ ಅಕ್ಸನ್ಕಲ್ ಒಂದು ಸಂಸ್ಥೆ ಇದೆ, ಆ ಸಂಸ್ಥೆಯ ನನ್ನ ಅಧ್ಯಕ್ಷರು, ಇವರು ಕಾರ್ಯದರ್ಶಿಗಳಾಗಿದ್ದಾರೆ. ಇವತ್ತು ಪ್ರೆಸ್ ಮೀಟ್ ಮಾಡುವ ಮುಖ್ಯ ಉದ್ದೇಶ ಏನಂದರೆ, ನನ್ನ ಕೆ ಅನ್ವರ್ ಬಾಷಾ ಮಾಜಿ ವಕ್ಫ್ ಮಂಡಳಿಯ ಅಧ್ಯಕ್ಷರು, ಅವರ ಮೇಲೆ ಅಪಾದನೆ ಕೆಲವರು ಹೊರಿಸ್ತಿದ್ದಾರೆ. ಅದು ಸುಳ್ಳು ಆಗಿರುತ್ತೆ ಅನ್ನೋ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕಂತೇಳಿದರೆ ನಮ್ಮ ಹತ್ರ ಇವು ಒಂದು ಸುಳ್ಳು ಅವರು ಆಪಾದನೆ ಮಾಡ್ತಿದ್ದಾರೆ. ಈ ಅಕ್ಸನ್ಕಲ್ ಖಬರಸ್ತಾನು ಒತ್ತುವರಿ ಮಾಡಿದ್ದಾರೆ ಅಂತೇಳಿ ಸುಳ್ಳು ಆಪಾದನೆ ಇದೆ. ಯಾಕಂದರೆ ಅದು ನಮ್ಮ ಹತ್ರ ದಾಖಲೆ ಮುಖಾಂತರ ನಾವು ನಿಮ್ಮ ಮುಂದೆ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದರೆ ಒಂದು ಇಂಚು ಸಹ ಜನ ಅನ್ವರ್ ಬಾಷಾರವರು ಖಬರಸ್ತಾನ ಒತ್ತುವರಿ ಮಾಡಿರುವುದಿಲ್ಲ. ಅದು ಕುಲಂಕುಷಕವಾಗಿ ದಾಖಲೆ ಮುಖಾಂತರ ನಾನು ಹೇಳ್ತಾ ಇದ್ದೀನಿ. ನಮ್ಮ ಅನ್ವರ್ ಬಾಷಾ ಮೇಲೆ ಸುಳ್ಳು ಆಪಾದನೆಗಳು ಮಾಡಿ ಅವರಿಗೆ ಅಧ್ಯಕ್ಷರ ಸ್ಥಾನವನ್ನು ತಪ್ಪಿಸಲು ಅವರು ಪ್ರಯತ್ನ ಪಡ್ತಿದ್ದಾರೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಆದರೂ ಸಹ ನಾವು ಮಾತುಕತೆ ಮುಖಾಂತರ ಅದು ಬಗೆಹರಿಸೋಣ. ನಮ್ಮರೇ ಅವರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ, ಯಾರೋ ಕೆಲವರು ಅವರಿಗೆ ಸುಳ್ಳು ದಾಖಲೆಗಳನ್ನು ತೋರಿಸಿ ಅವರಿಗೆ ಮಿಸ್ಗೈಡ್ ಮಾಡ್ತಾ ಇದ್ದಾರೆ. ನಾವು ನಮ್ಮರೇ ಅವರು, ನಾವು ಅವರಿಗೆ ಕನ್ವಿನ್ಸ್ ಮಾಡಿ ಅವ್ರ ಹತ್ರ ಕರೆದು ನಮ್ಮ ದಾಖಲೆಗಳನ್ನು ನೋಡಿ ಅವ್ರಿಗೆ ಕನ್ವಿನ್ಸ್ ಮಾಡಬೇಕಂತ ನಮ್ಮ ಪ್ರಯತ್ನ ಇತ್ತು. ಅದಕ್ಕೆ ನಾವು ಲೀಗಲ್ ಆಕ್ಷನ್ ಅವ್ರ ಮೇಲೆ ತಗೊಂಡಿಲ್ಲ. ಚಿತ್ರದುರ್ಗ ಜನಾಂಗದ ಮುಂದೆ ಹೇಳಿದ್ದಾರೆ, ನಾನು ಒಂದು ಇಂಚು ಖಬರಸ್ತಾನು ಸಹ ಒತ್ತುವರಿ ಮಾಡಿದರೆ ನೀವು ಏನು ನನಗೆ ಶಿಕ್ಷೆ ಕೊಡ್ತೀರೋ ನಾನು ಅನುಭವಿಸ್ತೀನಿ ಅಂಥೇಳಿ ಎಲ್ಲರ ಮುಂದೆ ಅವರು ಹೇಳಿದ್ದಾರೆ. ಅವರು ಲೀಗಲ್ ಆಕ್ಷನ್ ಯಾಕೆ ತಗೊಂಡಿಲ್ಲ ಅಂತ ಹೇಳಿದರೆ, ಅದೇ ನಮ್ಮರೇ ಇವರಿಗೆ ನಾನು ಸುಮ್ಮನೆ ಲೀಗಲ್ ಆಕ್ಷನ್ ತಗೊಂಡು ತೊಂದರೆ ಕೊಡಬಾರ್ದು ಅಂತ ಮುಖಾಂತರ ಅಷ್ಟೇ ಹೊರತು ಬೇರೆ ಏನು ಇಶ್ಯೂ ಇಲ್ಲ. ಅದರ ಅಭಿವೃದ್ಧಿ ಕೆಲಸ ಭಾಳಷ್ಟು ಮಾಡಿದ್ದಾರೆ. ಇನ್ನು ಅಭಿವೃದ್ಧಿ ಅವರು ಇನ್ನು ಮುಂದೆ ಅಧ್ಯಕ್ಷರಾಗಿ ಮುಂದೆ ಬರೆದ್ರೆ ನಮ್ಮ ಚಿತ್ರದುರ್ಗ, ನಮ್ಮ KARNATAKA ರಾಜ್ಯ ಭಾಳ ನಮ್ಮ ಇದಾರೆಗಳು ಭಾಳ ಇಂಪ್ರೂವ್ಮೆಂಟ್ ಆಗುತ್ತೆ, ಡೆವಲಪ್ಮೆಂಟ್ ಆಗ್ತವೆ. ಭಾಳ ಕಷ್ಟ ಅವ್ರದ್ದು ಅವಶ್ಯಕತೆ ಇದೆ. ಅಂತಾರೆ ಅಧ್ಯಕ್ಷರಾದರೆ ಭಾಳ ಅವಶ್ಯಕತೆ ಇದೆ, ಅಂತಾರೆ ಆದರೆ ನಮ್ಮ ಇದಾರೆಗಳು ಡೆವಲಪ್ ಆಗ್ತವೆ ಅಂಥೇಳಿ ನಮ್ಮ ನಂಬಿಕೆ ಇದೆ. ಸುಮಾರು ನಮ್ಮ ಚಿತ್ರದುರ್ಗದಲ್ಲಿ 500 ರಿಜಿಸ್ಟರ್ ಇದಾರೆಗಳಿದಾವೆ. ಸುಮಾರು ಅಂದರೆ 250 ಇಂದ 300 ಇದಾರೆಗಳಿಗೆ ಅವರು ಗ್ರಾಂಟ್ ತಂದು ಕೊಟ್ಟಿದ್ದಾರೆ. ನಮ್ಮ ಇದಾರೆಗೆ, ನಮ್ಮ ಅಂಜುಮನೆ ದಾರುಲ್ ಸಂಸ್ಥೆಗೆ ಒಂದು ಒಳ್ಳೆಯ ಶಾದಿ ಮೇಲ್ ಸಹ ತಂದು ಕೊಟ್ಟಿದ್ದಾರೆ, ಒಂದು ಕಾಲೇಜ್ ತಂದು ಕೊಟ್ಟಿದ್ದಾರೆ, ಮತ್ತು ಖಬರಸ್ಥಾನ ಅಭಿವೃದ್ಧಿಗೆ 75 ಲಕ್ಷ ರೂಪಾಯಿ ಅನುದಾನ ತಂದು ಕೊಟ್ಟಿದ್ದಾರೆ. ಮಷ್ಟು ಎಲ್ಲ ಚಿತ್ರದುರ್ಗ ಜಿಲ್ಲಾ ಸಣ್ಣ ಪುಟ್ಟ ಸಂಸ್ಥೆಗಳಿಗೆ 10 ಲಕ್ಷ 5 ಲಕ್ಷ ಡಿಸ್ಟಿಕಲ್ಲಿ ತಂದು ಕೊಟ್ಟಿದ್ದಾರೆ. ನಾನು ಈ ವಿಡಿಯೋ ಮುಖಾಂತರ ಏನು ಸಂದೇಶ ಕೊಡ್ತೀನಿ, ಅನ್ವರ್ ಬಾಷಾ ಅವರವರು ಒಳ್ಳೆ ವ್ಯಕ್ತಿ, ಅಭಿವೃದ್ಧಿ ಮಾಡೋ ವ್ಯಕ್ತಿ, ಲಂಚಕೋರಲ್ಲ, ದುಡ್ಡು ತಿನ್ನೋರಲ್ಲ. ದೇವರು ಅವರಿಗೆ ಭಾಳಷ್ಟು ಶ್ರೀಮಂತ ಕೊಟ್ಟಿದ್ದಾನೆ. ಅವರು ಬೇಕಾದರೆ ಅವ್ರ ಕೈಯಿಂದ ಬಡವರಿಗೆ ದಾನ ಧರ್ಮ ಮಾಡ್ತಾ ಇದ್ದಾರೆ. ಅಂಥವ್ರು ಇದ್ದರೆ ಭಾಳ ಅನುಕೂಲ. ಅಂಥವ್ರಿದ್ದರೆ ಯಾವುದು ಕಮಿಷನ್ ತಗೊಳ್ಳಲ್ಲ ಇವರು, ಇಂಥ ವ್ಯಕ್ತಿಗಳು ಅಂತ ಈ ಮೂಲಕ ನಾನು ನಮ್ಮ KARNATAKA ರಾಜ್ಯದ ಎಲ್ಲ MLAಗಳಿಗೆ, MPಗಳಿಗೆ ನಾನು ಏನು ಇಷ್ಟಪಡ್ತೀನಿ ಅಂದರೆ, ನಮ್ಮ ಅನ್ವರ್ ಪಾಷಾರವರಿಗೆ ಇನ್ನೂ ಸತಿ ಅಧ್ಯಕ್ಷತೆ ಮಾಡಬೇಕು, ಮಾಡುವ ಅವಕಾಶ ಮಾಡಿಕೊಡ್ಬೇಕು. ಯಾಕಂದರೆ ಇಂಥ ವ್ಯಕ್ತಿಗಳು KARNATAKA ರಾಜ್ಯ ವಕ್ಫ್ ಮಂಡಳಿಗೆ ಅವಶ್ಯಕತೆ ಇದೆ ಅಂತ ಈ ಮೂಲಕ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮೆಂಬರ್ಸ್ಗಳ ಮೇಲೆ ಇದ್ದಾರೆ, ಅವರು ಸುಳ್ಳು ಸುಳ್ಳು ಆಪಾದನೆ ಮಾಡ್ತಾರೆ ಅಂಥೇಳಿ ಅವರು ಮನಸ್ಸು ನೋವ್ಕೊಂಡಿದ್ದಾರೆ. ನಾನು ಇಷ್ಟು ಕಷ್ಟಪಟ್ಟು ನಾನು ದುಡ್ದಿದ್ದೀನಿ ಸಮಾಜಕ್ಕೋಸ್ಕರ, ಆದರೂ ಸಹ ನನ್ನ ಮೇಲೆ ಸುಳ್ಳು ಆಪಾದನೆ ಮಾಡ್ತಾಯಿದ್ದಾರೆ ಅಂಥೇಳಿ ಅವ್ರ ಮನಸ್ಸು ಸ್ವಲ್ಪ ನೋವಿದೆ, ನೋವು ಮಾಡ್ಕೊಂಡಿದ್ದಾರೆ. ಅವ್ರು ಯಾವುದು ಲಂಚ ತಿಂದಿಲ್ಲ, ಯಾವುದು ಫ್ರಾಡ್ ಮಾಡಿಲ್ಲ, ಯಾವುದು ಜಾಗ ಹೊಡೆದಿಲ್ಲ, ಯಾರ್ದು ಸೊತ್ತು ಹೊಡೆದಿಲ್ಲ. ಅವರು ಕುಲಂಕುಷಗಾಗಿ ಅವ್ರದ್ದು ದುಡ್ಡಲ್ಲಿ, ಅವ್ರ ದುಡಿಮೆಯಲ್ಲಿ ಅವ್ರದ್ದು ಆರಾಮಾಗಿ ಅವರು ಬೇರೆಯವರಿಗೆ ಅನುಕೂಲ ಮಾಡಿಕೊಂಡು ಸಹಾಯ ಮಾಡಿಕೊಂಡು ಬರ್ತಾ ಇದ್ದಾರೆ. ಆದರೂ ಸಹ ನನ್ನ ಮೇಲೆ ಇಷ್ಟು ಆಪಾದನೆ ಮಾಡ್ತಾಯಿದ್ದಾರೆ ಅಂಥೇಳಿ ಅವ್ರು ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡು ಇದ್ದಾರೆ. ನಮ್ಮ ಇನ್ನೊಂದು ಸತಿ ಅವ್ರಿಗೆ ಅವಕಾಶ ಮಾಡಿಕೊಡಲೇಬೇಕು, ಅಂಥವರೇ ಅಧ್ಯಕ್ಷರಾಗಬೇಕು ಅಂಥೇಳಿ ನಮ್ಮ ಅಭಿಪ್ರಾಯ. ನಮ್ಮದಲ್ಲ, ಭಾಳಷ್ಟು ಜನ ಅಭಿಪ್ರಾಯ ಇದೆ. ಆದರೂ ಸಹ ಯಾರಿಗೂ ಬಂದು ಹೇಳೋಕ್ಕೆ ಸಮಯ ಸಂದರ್ಭ ಸಿಗ್ತಿಲ್ಲ. ಅವ್ರಿಗೆ ಬೇಕಾದರೆ ನೀವು ಚಿತ್ರದುರ್ಗ ಒಂದ್ಸತಿ ಬರ್ರಿ, ಬಂದು ನೀವೇ ಪರಿಶೀಲನೆ ಮಾಡಿರಿ, ಯಾರು ಅಧ್ಯಕ್ಷರು ಆಗಬೇಕಂತ ನೀವು ಕೇಳಿ, ಜನ ಯಾರ ಹೆಸರನ್ನು ತಗೊಂತಾರೆ ನೀವೇ ನೋಡಿ. ಜನ ಇವು 5-6 ಜನ ಅಧ್ಯಕ್ಷರು ಬೇಡ ಅಂತ ಹೇಳ್ತಾರೆ, 5,000 ನಿಮಗೆ ಹೇಳ್ತಾರೆ ಅಧ್ಯಕ್ಷರು ಇವರೇ ಆಗಬೇಕು. ಎಲ್ಲರ ಮನಸ್ಸಲ್ಲಿ ಅದೇ ಇರೋದು. ಯಾಕಂದರೆ ನಾವು ಇದು ಡೆವಲಪ್ಮೆಂಟು ಭಾಳಷ್ಟು ಕೆಲಸ ಮಾಡ್ತಿದ್ದಾರೆ, ಇಂಥ ವ್ಯಕ್ತಿ ಮತ್ತೊಂದು ರಾಜ್ಯಕ್ಕೆ ಬೇಕು ಅಂಥೇಳಿ ಎಲ್ಲರ ಅವಶ್ಯಕತೆ ಇದೆ. ಎಲ್ಲರೂ ಅದೇ ಹೇಳೋದು. ಬೇಕಾದರೆ ಒಂದು ಸತಿ ನೀವು ಬಂದು ಪರಿಶೀಲನೆ ಮಾಡಿ, ಪರಿಶೀಲನೆ ಮಾಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾರು ಅಧ್ಯಕ್ಷರಾಗಬೇಕು ಯಾರು ಬೇಡ ಅಂತ. ದಾಖಲೆ ಮುಖಾಂತರ ನಮ್ಮ ಅನ್ವರ್ ಪಾಷಾರವರು ಯಾವುದೋ ಒಂದು ಖಬರಸ್ಥಾನ ಜಾಗ ಒತ್ತುವರಿ ಮಾಡಿಲ್ಲ ಅಂತ ಹೇಳಿ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಪರಿಶೀಲನೆ ಮಾಡಬಹುದು. 6 ಎಕರೆಯಲ್ಲಿ ಒಂದೂ ಸಹ ಸಮಾಧಿ ಇಲ್ಲ, ಒಂದೂ ಸಮಾಧಿಯಲ್ಲಿ ಮಾಡಿಲ್ಲ, ಒಂದೇ ಒಂದು ಸಮಾಧಿ ಮಾಡಿದ್ದೀವಿ. ಆ ಕಾಲೇಜಿಗೂ ಆ ಸಮಾಧಿಗೂ ಸುಮಾರು 1 ಕಿಲೋಮೀಟ್ರ್ ದೂರ ಇದೆ. ಒಂದು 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 ಮೂಳೆ ಇದು ಸುಳ್ಳು ಆಪಾದನೆ, ಅಲ್ಲಿ ಒಂದು ಸಮಾಧಿನೂ ಇಲ್ಲ. ಅವ್ರು ಯಾವುದು ಅವ್ರ ಹತ್ರ ಏನೋ ದಾಖಲೆಗಳಿದ್ರೆ ತಂದು ತೋರಿಸಲಿ. ಇಲ್ಲಿ ಪಾಯ ಅಗಿಬೇಕಾದ್ರೆ ಮೂಳೆಗಳು ಸಿಕ್ಕಿದಾವೆ ಅಂತೇಳಿ ಏನಾದರೂ ಅವ್ರ ಹತ್ರ ದಾಖಲೆಗಳಿದ್ರೆ ತೋರಿಸಲಿ. ಒಂದು ನಾವು ಬೇಕಾದರೆ ನೀವು ಬಂದು ಪರಿಶೀಲನೆ ಮಾಡಿ, ಒಂದು ಸಮಾಧಿ ಅಲ್ಲಿಲ್ಲ. ಮತ್ತು ಇನ್ನೊಂದು ಆಪಾದನೆ ಏನು ಮಾಡ್ತಿದ್ದಾರೆ ಅಂತ ಹೇಳಿದರೆ, ಅವರು ನಮ್ಮ ಮೈನಾರಿಟಿ ಡೆವಲಪ್ಮೆಂಟ್ ಕಾಲೋನಿಯಲ್ಲಿ ಅನುದಾನ ತಂದಿದ್ದಾರೆ, ಅನುದಾನ ತಂದು ಕೆಲಸ ಮಾಡಿದ್ದಾರೆ. ಅದು ಅವಶ್ಯಕತೆ ಇತ್ತು. ಸುಮಾರು ಒಂದು 10,000 ಪಾಪ್ಯುಲೇಷನ್ ಇರುವ ಜಾಗದಲ್ಲಿ ಅದು ವೆಚ್ಚ ಮಾಡಿದ್ದಾರೆ ಅವರು. ಆ ಖರ್ಚು ಮಾಡಿ ಮೈನಾರಿಟಿ ಡೆವಲಪ್ಮೆಂಟ್ ಕಾಲೋನಿಯನ್ನು ಮಾಡಿದ್ದಾರೆ. ಸುಮಾರು 30 ವರ್ಷಗಳಿಂದ ಅಲ್ಲಿ ಒಂದು ರಸ್ತೆ ಮಾಡಿದ್ದಿಲ್ಲ, ಒಂದು ರಸ್ತೆ ಆಗಿದ್ದಿಲ್ಲ. ಇವಾಗ ಬಂದು ನೀವು ಒಂದು ಪರಿಶೀಲನೆ ಮಾಡ್ಬೋದು, ನೋಡ್ಬೋದು. ನಿಮ್ಮ ಮುಂದೆ ನಾವು ಬೇಕಾದ್ರೆ ನಾವು ಬಂದು ತೋರಿಸ್ತೀವಿ. ಇಲ್ಲಿ ನಮ್ಗೆ ಬಿಟ್ಟಾದರೂ ನೀವು ಹೋಗಿ ನೋಡ್ಬೋದು. ಒಂದು ರಸ್ತೆ ಇದ್ದಿಲ್ಲ 30 ವರ್ಷಗಳಿಂದ. ವಾರ್ಡ್ ನಂಬರ್ 11, 12, 14ರಲ್ಲಿ, 11, 12ರಲ್ಲಿ ಭಾಳಷ್ಟು ರಸ್ತೆಗಳು ಅವ್ರು ಮಾಡಿದ್ದಾರೆ, ಆ ಅಮೌಂಟಲ್ಲಿ ಮಾಡಿದ್ದಾರೆ. ಅದು ದುರುಪಯೋಗ ಮಾಡಿಕೊಂಡಿದ್ದಾರೆ. ಅದು ಯಾವತ್ತೂ UC ಕೊಟ್ಟು ಯಾವುದು ಹಳೆ ರಸ್ತೆಗಳು ತೋರಿಸಿ UC ತಗೊಂಡು ದುಡ್ಡು ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತ ಹೇಳಿದರೆ ಅದು ಸುಳ್ಳು ಆಪಾದನೆ. ಅದು ರಸ್ತೆ ಅದು ಶಾಶ್ವತವಾಗಿ ನಮ್ಗೆ ಬೇಕಿತ್ತು, ನಮ್ಮ ಅವಶ್ಯಕತೆ ಇತ್ತು. ನಾವೆಲ್ಲರೂ ನಮ್ಮ ಅಕ್ಸನ್ಕಲ್ಲು 12ನೇ ವಾರ್ಡ್, 11, 12ನೇ ವಾರ್ಡಿನ ಎಲ್ಲ ಜನ ಅದು ಜನಗಳು ಹೋಗಿ ಅನ್ವರ್ ಸಾಹೇಬ್ರ ಹತ್ರ ನಾವು ಕೇಳ್ಕೊಂಡಿವಿ, ಸರ್ ನಮಗೆ ಅನುದಾನ ಬಂದಿದೆ, ನಮಗೆ ಅನುಕೂಲ ಮಾಡಿಕೊಡಿ, ನಮಗೆ ರಸ್ತೆ ಅವಶ್ಯಕತೆ ಇದೆ, ಚರಂಡಿಗಳ ಅವಶ್ಯಕತೆ ಇದೆ, ನೀವು ದಯವಿಟ್ಟು ಇದು ಮಾಡಿಕೊಡ್ಬೇಕು ಅಂತ ಹೇಳಿದ್ದಕ್ಕೆ ಅವರು ನಮ್ಮ ಮಾತುಗಳಿಗೆ ಮರ್ಯಾದೆ ಕೊಟ್ಟು ಬಂದು ವಿಸಿಟ್ ಮಾಡಿ ನೋಡಿ ಆ ರಸ್ತೆಗಳನ್ನು ಡೆವಲಪ್ ಮಾಡಿದ್ದಾರೆ. ಸುಮಾರು ಒಂದು 13, 14 ರಸ್ತೆಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ ಅದೇ ಅನುದಾನದಲ್ಲಿ. ಇದು ಸುಳ್ಳು. ಮೊನ್ನೆ ಪ್ರೆಸ್ ಮೀಟಲ್ಲಿ ಆ 3 ಲಕ್ಷ ಕೋಟಿ ರೂಪಾಯಿ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂಥೇಳಿ ಅದು ಸುಳ್ಳು ಆಪಾದನೆ. ಆ ಶಾಶ್ವತವಾಗಿ ಇವತ್ತು ಬಂದು ನೋಡ್ಬೋದು, ಮೊನ್ನೆ ಮೊನ್ನೆ ಮಾಡಿರೋ ರಸ್ತೆಗಳು ಇನ್ನು ಕೆಲಸ ಕ್ಯೂರಿಂಗ್ ನಡೀತಾ ಇದೆ, ಕೆಲವು ಕಡೆ ಪೂರ್ತಿ ಆಗಿದೆ. ಬಂದು ನೋಡ್ಬೋದು, ನೀವು ಪರಿಶೀಲನೆ ಮಾಡ್ಬೋದು. ಅದು ಅವಶ್ಯಕತೆ ಇತ್ತು, ಅದು ಮಾಡಿದ್ದಾರೆ. ಅದು ಸುಳ್ಳು ಆಪಾದನೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.